ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಸುಮಾರು ಎರಡು ದಿವಸದಿಂದ ನಡೆದಿರೋ ಒಂದು ಘಟನೆ ಇದು. ತಮಿಳುನಾಡಿನ ಪೊಲೀಸರು ಎಂತಹ ಒಂದು ಕುಕೃತ್ಯವನ್ನ ಮಾಡಿದ್ದಾರೆ, ಮಾನವ ಜಾತಿಯೇ ತಲೆ ತಗ್ಗಿಸುವಂತಹ ಕೆಲಸವನ್ನ ತಮಿಳುನಾಡಿನ ಪೊಲೀಸರು ಈ ಒಂದು ಎರಡು ದಿವಸದಿಂದ ಮಾಡಿದ್ದಾರೆ ಸ್ನೇಹಿತರೆ.
ನೋಡಿ, ಹೆಂಗಿದೆ, ಇಷ್ಟೊಂದು ತಲೆ ಮೇಲೆ ಐತೆ.
ಸ್ನೇಹಿತರೆ, ಅದು ಏನು ಅಂತ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಸುಮ್ಮನೆ ಇರೋಗಿರ ಸ್ನೇಹಿತರೆ. ಮಧುರೈ ಮೂಲದ ಒಬ್ಬ ಹುಡುಗ, ಆತನ ಹೆಸರು ಅಜಿತ್ ಕುಮಾರ್, ಇಪ್ಪತ್ತೇಳು ವರ್ಷದ ಹುಡುಗ. ಆತ ಶಿವಗಂಗೈ ಪ್ರಾಂತ್ಯದ, ಅಂದ್ರೆ ಶಿವಗಂಗೈ ಜಿಲ್ಲೆಯ ಒಂದು ದೇವಸ್ಥಾನದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಸಮಯದಲ್ಲಿ ಒಬ್ಬಾಕೆ ರಿಚ್ ಲೇಡಿ, ಒಬ್ಬಳು ಶ್ರೀಮಂತ ಮಹಿಳೆ, ಆಕೆ ಹೆಸರು ನಿಖಿತಾ ಅಂತ, ಆಕೆ ಕಾರಲ್ಲಿ ಬರ್ತಾಳೆ. ಕಾರಲ್ಲಿ ಬಂದಾಗ ಆಕೆ ಆ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳ್ತಾಳೆ, ಅಜಿತ್ ಕುಮಾರ್ಗೆ, ನನ್ನ ಕಾರನ್ನ ಪಾರ್ಕಿಂಗ್ ಮಾಡಿಕೊಡಿ, ಯಾಕೆಂದ್ರೆ ಕಾರಲ್ಲಿ ಒಬ್ರು ಹ್ಯಾಂಡಿಕ್ಯಾಪ್ ಕೂಡ ಇದ್ದಾರೆ, ಅದರಿಂದ ಕಾರನ್ನ ಪಾರ್ಕಿಂಗ್ ಮಾಡಿಕೊಡಿ ಅಂತ ಹೇಳ್ತಾರೆ. ಆ ಸೆಕ್ಯೂರಿಟಿ ಗಾರ್ಡ್ಗೆ ಡ್ರೈವಿಂಗ್ ಮಾಡಲಿಕ್ಕೆ ಬರೋದಿಲ್ಲ. ಅಲ್ಲೇ ಇದ್ದಂಥ ಅವ್ರ ತಮ್ಮನನ್ನ, ನವೀನನ್ನ ಕರೆದು ಬಿಟ್ಟು ಪಾರ್ಕಿಂಗ್ ಮಾಡಪ್ಪ ಅಂತ ಹೇಳ್ತಾನೆ. ಆತ ಪಾರ್ಕಿಂಗ್ ಮಾಡಿ ಕೂಡ ಕೊಡ್ತಾನೆ. ಅದಾದ ಎರಡು ಗಂಟೆಯ ಮೇಲೆ ಆಕೆ ಆ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಒಂದು ಆಪಾದನೆಯನ್ನ ಮಾಡ್ತಾಳೆ. ಏನಪ್ಪಾ ಅಂತಂದ್ರೆ, ನನ್ನ ಕಾರಲ್ಲಿ ಗೋಲ್ಡ್ ಇಟ್ಟಿದ್ದೆ, ಆ ಗೋಲ್ಡ್ ಕಾಣ್ತಾ ಇಲ್ಲ, ಕಳೆದೋಗಿದೆ, ಆ ಸೆಕ್ಯೂರಿಟಿ ಗಾರ್ಡ್ಗಳೇ ಎತ್ಕೊಂಡಿದ್ದಾರೆ, ನನಗೆ ಅಜಿತ್ ಕುಮಾರ್ ಅನ್ನೋ ಸೆಕ್ಯೂರಿಟಿ ಗಾರ್ಡ್ ಮೇಲೆ ತುಂಬಾ ಅನುಮಾನ ಬರ್ತಿದೆ ಅಂತ ಹೇಳಿಬಿಟ್ಟು ಪೊಲೀಸ್ನವ್ರಿಗೆ ಹೇಳಿದ್ದಾರೆ ಹೇಳಿದ್ದಾಳೆ ಆ ಲೇಡಿ. ಮೊದಲೇ ಗೊತ್ತಲ್ಲ, ಶ್ರೀಮಂತರ ಮನೆಯವ್ರಿಗೆ ಅಂದ್ರೆ ಪೊಲೀಸ್ನವ್ರು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಈ ತರಹ ಮಾತಾಡ ಮಾಡತಕ್ಕಂಥ ಪೊಲೀಸ್ನವ್ರಿಗಷ್ಟೇ ಹೇಳ್ತಾ ಇದ್ದೀನಿ. ಆ ರಿಚ್ ಲೇಡಿ ಹೇಳಿದ್ಲು ಅಂತ ಹೇಳಿಬಿಟ್ಟು ಆಕೆ ಕಂಪ್ಲೇಂಟ್ ಕೂಡ ಬರ್ಕೊಟ್ಟಿಲ್ಲ ಅವರಿಗೆ. ಅನ್ಅಫಿಷಿಯಲ್ ಕಂಪ್ಲೇಂಟ್ ಅದು. ಲಿಖಿತ ರೂಪದಲ್ಲಿ ಬರ್ಕೊಟ್ರೆ ಅದು ಕಂಪ್ಲೇಂಟ್ ಅಂತ ಅನ್ನಿಸ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಅದು ಅಫಿಷಿಯಲಿ ಕಂಪ್ಲೇಂಟ್ ಅನ್ನಿಸ್ಕೊಳ್ಳಲ್ಲ. ಆ ಅನ್ಅಫಿಷಿಯಲಿ ಕಂಪ್ಲೇಂಟ್ನೇ ಇವರು ತಗೊಂಡು ಆ ಹುಡುಗನನ್ನ ಸ್ಟೇಷನ್ಗೆ ಎಳ್ಕೊಂಡೋಗಿ ಯಾರನ್ನ, ಅಜಿತ್ ಕುಮಾರ್ನನ್ನ ಸರಿಯಾಗಿ ಹೊಡೆದಾಕ್ತಾರೆ ಸ್ನೇಹಿತರೆ. ಸರಿಯಾಗಿ ಯಾವ ರೇಂಜಿಗೆ ಹೊಡೆದಾಕ್ತಾರೆ ಅಂದ್ರೆ, ಖಾರದ ಪುಡಿಯನ್ನ ಹಾಕಿ ತುರುಕ್ತಾ ಇರ್ತಾರೆ ಅಂದ್ರೆ ಯಾವ ರೇಂಜ್ಗೆ ಹಿಂಸೆ ಕೊಟ್ಟಿದ್ದಾರೆ ಆ ಮನುಷ್ಯನಿಗೆ ಅಂತ ಲೆಕ್ಕ ಹಾಕೊಳ್ಳಿ. ಆತ ಹೇಳ್ತಾನೆ, ನಾನ್ ತಗೊಂಡಿಲ್ಲ ಸರ್, ನಾನ್ ತಗೊಂಡಿಲ್ಲ, ಬಿಟ್ಟು ಬಿಡಿ, ನಾನು ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತೀರಾ ಅಂತ ಹೇಳ್ತಾನೆ. ಆದ್ರೂ ಕೂಡ ಆತನನ್ನ ಕೇಳಲ್ಲ. ಯಾಕಂದ್ರೆ ಪೊಲೀಸ್ನವರು ಅಂದ್ರೆ ಶ್ರೀಮಂತರು ಮನೆ ಗುಲಾಮರಲ್ವಾ ಇಂಥ ಪೊಲೀಸ್ನವರು. ಎಲ್ಲರೂ ಅಲ್ಲ, ಈ ರೀತಿಯಾಗಿ ಮಾಡ್ತಕ್ಕಂಥ ಪೊಲೀಸ್ನವ್ರಿಗೆ ಹೇಳ್ತಾ ಇದ್ದೀನಿ. ಆ ಈ ಈ ಒಂದು ವ್ಯವಸ್ಥೆ ಇದೆಯಲ್ಲ, ಈ ಒಂದು ವ್ಯವಸ್ಥೆಗೆ ಆ ಹುಡುಗ ಬಲಿಯಾಗಿ ಬಿಟ್ಟಾರಿ. ಸುಮ್ಮನೆ ಆ ಹುಡುಗ ಬಲಿಯಾಗಿ ಬಿಟ್ಟಾರಿ. ಆ ಅಲ್ಲ ರೀ ಸ್ವಾಮಿ, ತಾವುಗಳು ಪೊಲೀಸ್ನವರು ಏನ್ ಅಂದ್ಕೊಂಡಿದ್ದೀರ್ರಿ? ಆ ಏನ್ ಅಂದ್ಕೊಂಡಿದ್ದೀರಿ? ಆ ಹುಡುಗನನ್ನ ಒಡೆದು ಒಡೆದು ಸಾಯಿಸ್ಬಿಡ್ತಾರೆ. ಆ ಹುಡುಗ ಸತ್ತೋಗ್ಬಿಡ್ತಾನೆ. ಒಡೆಯೋ ಅಂತ ಟೈಮಲ್ಲಿ ಆತ ಹೇಳ್ತಾನೆ, ಒಪ್ಕೊಬಿಡ್ತಾನೆ ಆತ. ಯಾಕೆ ಅಂದ್ರೆ ಇವ್ರು ಒಡೆದ್ರೆ, ಅಷ್ಟೊಂದು ಹೊಡೆದ್ರೆ ಯಾವಂತಾನೆ ಸುಮ್ಮನೆ ಇರ್ತಾನೆ. ಏ ಬಿಡಪ್ಪ ಆತ, ಒಡ ನಾನೇ ಕದ್ದಿರೋದು ಅಂತ ಒಪ್ಕೊಂಡ್ರೆ ಒಡ್ತನಾರು ಕಮ್ಮಿ ಆಗುತ್ತಲ್ಲ ಅಂತ ಒಪ್ಕೊಂತಾನೆ. ಆಗ ಏನ್ ಮಾಡ್ತಾನೆ, ನೀನೇ ಯಾಕೆ ಕದ್ದಿರೋದು, ಎಲ್ಲಿಟ್ಟಿದೀಯಾ ಬಾ ತೋರ್ಸು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸುಮ್ಮನೆ ಅವನೆಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತಾನೆ. ಆಗ ಹೇಳ್ತಾನೆ, ಎಲ್ಲೋ ತೋರ್ಸೋ ತೋರ್ಸೋ ಅಂತಿದ್ದಾಗ ಅವ್ನು ಹೇಳ್ತಾನೆ, ಸರ್ ನಾನು ತಗೊಂಡಿಲ್ಲ ಸರ್, ಸುಮ್ಮನೆ ಹೇಳ್ದೆ, ಸುಳ್ಳು ಹೇಳ್ದೆ ಸರ್ ಅಂತಾನೆ. ಆಗ ಮತ್ತೆ ಹೊಡಿತಾರೆ. ಆ ಆ ರೀತಿಯಾಗಿ ಮಾಡುವಂತಹ ಪೊಲೀಸ್ನವ್ರಿಗೆ ಏನ್ ಹೇಳ್ಬೇಕು? ನೀವು ಪೊಲೀಸ್ನರೋ ಅಥವಾ ಶ್ರೀಮಂತರ ಮನೆ ಗುಲಾಮರೋ? ಆ ವ್ಯವಸ್ಥೆ ನಿಮ್ಗೆ ಅಂತಲೇ ಒಂದು ರೆಸ್ಪೆಕ್ಟ್ ಕೊಟ್ಟಿದೆ ಸ್ವಾಮಿ. ಆರಕ್ಷಕರು ನಮ್ಮನ್ನೆಲ್ಲ ರಕ್ಷಣೆ ಮಾಡುವಂಥವರು. ನಿಜಕ್ಕೂ ಒಳ್ಳೆ ಪೊಲೀಸ್ನವ್ರಿಗೆ ಈ ಮಾತು ಹೇಳೋದಿಲ್ಲ ನಾನು. ತುಂಬಾ ಪ್ರಾಮಾಣಿಕ ಅಧಿಕಾರಿಗಳು ತುಂಬಾ ಇದ್ದೀರಿ, ಅಂಥವ್ರಿಗೆ ನಾವು ರೆಸ್ಪೆಕ್ಟ್ ಕೊಟ್ಟೆ ಕೊಡ್ತೀವಿ. ಆದ್ರೆ ಇಂತಹ ಪೊಲೀಸ್ನವ್ರಿಗೆ ಏನ್ ಹೇಳ್ಬೇಕು? ಆ ಸಾಮಾನ್ಯ ಜನರ ರಕ್ಷಣೆಗೆ ಅಂತಲೇ ಪೊಲೀಸ್ನವ್ರು ಇರೋದು, ಆದ್ರೆ ಅವರೇ ಭಕ್ಷಕರಾಗ್ತಿದಾರಲ್ಲ. ಆ ಪೊಲೀಸ್ ಕೆಲಸ ಅನ್ನೋದು ಒಂದು ಪವಿತ್ರವಾದಂತಹ ಕೆಲಸ. ಅಂತಹ ಕೆಲಸವನ್ನ ಇಂಥ ಯಾರ್ಯಾರೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇಂಥದಕ್ಕೆಲ್ಲ ದುರುಪಯೋಗ ಪ ಪಡಿಸ್ಕೋಬೇಡಿ. ನಿಜಕ್ಕೂ ಕೂಡ ಒಂದು ಒಳ್ಳೆ ಉತ್ತಮವಾದಂಥ ಪೊಲೀಸ್ನವ್ರನ್ನ ನಾವು ನೋಡಿದೀವಿ. ಅದರಲ್ಲೂ ಸ್ವಲ್ಪ ಕೆಲವು ಉಳುಕು ಇರ್ತವೆ ಇಂಥವು. ನೂರಕ್ಕೆ ತೊಂಬತ್ತು ಭಾಗ ಜನ ಒಳ್ಳೆಯವರಿದ್ರೆ ಈಗ ಒಂದು ಹತ್ತು ಪರ್ಸೆಂಟ್ ಜನ ಕೆಟ್ಟವರಿದ್ದಾರೆ. ಇಂತಹ ಟೆನ್ ಪರ್ಸೆಂಟಿಂದ ಆ ನೈಂಟಿ ಪರ್ಸೆಂಟ್ ಅವ್ರಿಗೂ ಕೂಡ ಕೆಟ್ಟ ಹೆಸರು ಬರೋ ಥರ ಆಗಿಬಿಡುತ್ತೆ. ಹಾ ಐದು ಜನ ಪೊಲೀಸ್ನವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದಾರಂತೆ. ಅರೆಸ್ಟ್ ಮಾಡಿದ್ದಾರೆ ಅಂತ ಬಂತು, ಜೈಲ್ಗೆ ಹಾಕಿದಾರೋ ಏನೋ ಗೊತ್ತಿಲ್ಲ. ಆದರೆ ಈ ಮಾತನ್ನ ಹೇಳಬಾರದು, ಆದ್ರೂ ಕೂಡ ಹೇಳ್ಬೇಕು ಅನ್ನಿಸ್ತಾ ಇದೆ. ಏನಪ್ಪಾ ಅಂತಂದ್ರೆ, ಏನ್ ಸ್ವಾಮಿ ನೀವುಗಳು ಆ ಹುಡುಗ ಅನುಭವಿಸಿರುವಂತಹ ಕಷ್ಟವನ್ನ ಒಂದು ಪರ್ಸೆಂಟ್ ಆದ್ರೂ ನೀವು ಅನುಭವಿಸ್ಬೇಕು ರೀ, ಆಗ ಗೊತ್ತಾಗುತ್ತೆ ಆತನ ಕಷ್ಟ ಏನಿತ್ತು ಅಂತ ಹೇಳ್ಬಿಟ್ಟು. ಆ ಬಡವರು ಮನೆ ಮಕ್ಕಳು ಅಂದ್ಬಿಟ್ರೆ ಈ ಪೊಲೀಸ್ ಸ್ಟೇಷನ್ ತುಂಬಾ ನಡೆಯುತ್ತೆ ರೀ, ತುಂಬಾ ಪೊಲೀಸ್ ಸ್ಟೇಷನ್ಗಳಾಗ ನಡೆಯುತ್ತೆ ಇದು, ನಾನು ನೋಡಿದ್ದೀನಿ. ಬಡವರು ಮನೆ ಮಕ್ಕಳು ಅವರು ಅಂತ ಗೊತ್ತಾದ್ರೆ ಅವನನ್ನ ಟ್ರೀಟ್ ಮಾಡೋ ರೀತಿನೇ ಒಂಥರ. ಒಳ್ಳೆ ಕಾರಲ್ಲಿ, ಇನೋವಾ ಕಾರಲ್ಲಿ ಒಳ್ಳೆ ಸೂಟು ಬೂಟ್ ಹಾಕೊಂಡು ಬಂದಿದ್ದಾನೆ ಅಂದ್ರೆ ಆತನನ್ನ ಟ್ರೀಟ್ ಮಾಡೋ ರೀತಿನೇ ಒಂಥರ. ಯಾಕೆ ಈ ತರ ವ್ಯವಸ್ಥೆ? ಹ್ಮ್ ಕಾನೂನು ಬರ್ದಿದೆ ಎಲ್ಲಾರ್ಗೂ ಒಂದೇ ಅಂತ, ಆದರೆ ವ್ಯವಸ್ಥೆ ಈ ರೀತಿ ಇದ್ರೆ ಏನ್ ಮಾಡುತ್ತೆ ಕಾನೂನಾದ್ರೂ?
ಸರಿ ನಡಿ.
ಆ ನನಗೆ ತುಂಬಾ ವಿಷಯಗಳು ಯಾರೋ ಹೇಳ್ತಾ ಇದ್ರು, ತಮಿಳ್ನಾಡಲ್ಲಿ ಲಾಕಪ್ ಡೆತ್ ಇದೆ ಮೊದಲ ಬಾರಿಗೇನಲ್ಲ, ಇಂತಹ ಲಾಕಪ್ ಡೆತ್ಗಳು ತುಂಬಾ ಆಗಿದಾವೆ ಅಂತ. ಆದರೂ ಕೂಡ ಈ ವ್ಯವಸ್ಥೆ ಸುಧಾರಣೆ ಆಗಲಿಲ್ಲ ಅಂದ್ರೆ ತುಂಬಾನೇ ಕಷ್ಟ. ಕಾನೂನು ಅನ್ನೋದು ಅಲ್ಲಿ ಕಾನೂನು ಪ್ರಕಾರ ಏನಾಗಿದೆ ಅಲ್ಲಿ ಆ ಹುಡುಗನ್ ಕಾನೂನು ಪ್ರಕಾರ ಲಿಖಿತ ರೂಪದಲ್ಲಿ, ಬರವಣಿಗೆ ರೂಪದಲ್ಲಿ ಕಂಪ್ಲೇಂಟ್ ತಗೋಬೇಕು, ಅದಾಗಿದೆಯಾ? ಆ ಅಫಿಷಿಯಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋಬೇಕು, ಅದು ಅಫಿಷಿಯಲಿ ಕಂಪ್ಲೇಂಟ್ ರಿಜಿಸ್ಟರ್ ಕೂಡ ಆಗಿಲ್ಲ. ಆ
ಅಯ್ಯೋ, ಏನೇನೋ ಮಾತಾಡಿ.
ಈ ರೀತಿಯಾಗಿ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ? ನಿಜಕ್ಕೂ ಒಳ್ಳೆ ಪೊಲೀಸ್ನವ್ರಿಗೆ ನಮ್ಮ ರೆಸ್ಪೆಕ್ಟ್ ಯಾವಾಗಲೂ ಇದ್ದಿದ್ದೆ,
ಏನಾಯ್ತು?
ಆ ಒಳ್ಳೆ ಪೊಲೀಸ್ನವ್ರಿಗೆ ರೆಸ್ಪೆಕ್ಟ್ ಇದ್ದಿದ್ದೆ. ಆದರೆ ಈ ರೀತಿಯಾಗಿ ಮಾಡ್ತಕ್ಕಂತಹ ಪೊಲೀಸರು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ, ಅವ್ರನ್ನ ನೀವೇ ಹುಡುಕಿ. ಅವ್ರ ಮೇಲೆ ಕೇಸಾಗಿದೆ ಐದು ಜನದ ಮೇಲೆ, ಎಲ್ಲರನ್ನೂ ಒಂದೇ ರೀತಿಯಾಗಿ ಟ್ರೀಟ್ ಮಾಡಿ. ಮತ್ತು ಈ ರೀತಿಯಾದಂತಹ ದುರ್ಘಟನೆಗಳು ಮತ್ತೆ ಮರುಕಳಿಸಬಾರದು. ಯಾಕಪ್ಪ ಅಂದರೆ ಸಾಮಾನ್ಯ ಜನರದು ಒಂದು ಪ್ರಾಣನೇ, ಬ ಶ್ರೀಮಂತರದು ಪ್ರಾಣನೇ. ಬಡವ ಶ್ರೀಮಂತ ಇಬ್ಬರನ್ನು ಒಂದೇ ರೀತಿಯಾಗಿ ನೋಡಿ. ಆದರೆ ಆ ರೀತಿಯಾಗಿ ನೋಡ್ತಕ್ಕಂತಹ ಮನೋಭಾವ ಯಾರಲ್ಲೂ ಇಲ್ವೇ ಇಲ್ವೇ ತುಂಬ ಜನರ ಹತ್ರ. ಏನು ಮಾಡೋದು, ಇದು ನಮ್ಮ ದೇಶದ ಹಣೆ ಬರಹ ಅಂತ ಹೇಳಿ ಸುಮ್ಮನಾಗಬೇಕಷ್ಟೆ, ಇನ್ನೇನು ಮಾಡಲಿಕ್ಕಾಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ದಯಮಾಡಿ ತಪ್ಪದೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.